ಪ್ರಿಯ ವೀಕ್ಷಕರೇ, ಈ ಪ್ರಪಂಚದಲ್ಲಿ ಎಂತೆಂಥ ಜನ ಇರ್ತಾರಲ್ವ. ಗಂಡನ ಅಥವಾ ಗಂಡಸಿನ ಪ್ರತಿ ಯಶಸ್ಸಿನ ಹಿಂದೆ ಹೆಂಡತಿ ಇರ್ತಾಳೆ ಅನ್ನೋದು ಎಷ್ಟು ಸತ್ಯನೋ, ಅದಕ್ಕೆ ತದ್ವಿರುದ್ಧವಾಗಿ ಇಲ್ಲಿ ಗಂಡನ ಕಿಡ್ನಿಯ ಹಿಂದೆ ಕೂಡ ಹೆಂಡತಿ ಇದ್ದಾಳೆ. ಅರರೆ, ಇದೇನಿದು ಕಿಡ್ನಿ ಹಿಂದೆ ಹೆಂಡ್ತಿನ ಅಂತ ಕನ್ಫ್ಯೂಸ್ ಆಗಬೇಡಿ. ಇವತ್ತಿನ ಈ ಸ್ಟೋರಿನೇ ಅಂಥದ್ದು. ಅಸಲಿಗೆ ಈ ಘಟನೆ ನಡೆದಿರೋದು ಪಶ್ಚಿಮ ಬಂಗಾಳದ ಹೌರಾ ಎಂಬ ಜಿಲ್ಲೆಯಲ್ಲಿ. ಆರ್ಟಿಸ್ಟ್ ಆಗಿ ಕೆಲಸ ಮಾಡಿಕೊಂಡಿದ್ದ ಪತಿ ಅವನ ಕುಟುಂಬದ ಜೊತೆ ಚೆನ್ನಾಗೇ ಇದ್ದ. ಹೆಂಡತಿ ಪ್ರೀತಿಯ ಮಕ್ಕಳೊಂದಿಗೆ ಪುಟ್ಟ ಸಂಸಾರ ಅದು. ಆರ್ಟಿಸ್ಟ್ ಆಗಿದ್ದ ಪತಿಯ ದುಡಿಮೆ ಅಥವಾ ಆರ್ಥಿಕ ಪರಿಸ್ಥಿತಿ ಅಷ್ಟೇನು ಚೆನ್ನಾಗಿರಲಿಲ್ಲ. ಹೀಗಾಗಿ ಮನೆಗೆ ಬಂದ ಪತಿಗೆ ದಿನಾಲೂ ಹೆಂಡತಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ, ಅವರ ಮುಂದಿನ ಭವಿಷ್ಯವೇನು, ಲಕ್ಷ ಲಕ್ಷ ಹಣ ಮುಂದೆ ಎಲ್ಲಿಂದ ತರೋದು, ಅದು ಇದು ಅಂತ ಕಿರಿಕಿರಿ ಮಾಡ್ತಾ ಇದ್ಲು. ಅದಕ್ಕಾಗಿ ನೀವು ಕಿಡ್ನಿ ಮಾರಿ ಅಂತ ಆತನಿಗೆ ಒತ್ತಡ ಹಾಕ್ತಿದ್ಲಂತೆ. ದಿನ ಹೆಂಡತಿಯ ಮಾತು ಕೇಳಿ ಕೇಳಿ ಕೊನೆಗೊಂದು ದಿನ ಆಯಿತು, ನಾನು ನನ್ನ ಕಿಡ್ನಿ ಮಾರ್ತೀನಿ ಅಂತ ಪತಿ ಮಹಾಶಯ ಒಪ್ಪಿದ್ದಾನೆ. ಅದಾದ ಒಂದು ತಿಂಗಳ ನಂತರ ಮಾತಿನಂತೆ ಗಂಡ ತನ್ನ ಕಿಡ್ನಿನ ಹತ್ತು ಲಕ್ಷ ರೂಪಾಯಿಗಳಿಗೆ ಕದ್ದು ಮಾರಾಟ ಮಾಡಿದ್ದಾನೆ. ಅಸಲಿಗೆ ಕಹಾನಿ ಮೇ ಟ್ವಿಸ್ಟ್ ಅಂತಾರಲ್ಲ, ಅದು ಇರೋದೇ ಇಲ್ಲಿ ಕಣ್ರೆ. ಹೀಗೆ ಹಣ ಬಂದಿದ್ದೇ ಹೆಂಡತಿ ಅದನ್ನ ಬ್ಯಾಂಕಿಗೆ ಬೆಳಿಗ್ಗೆ ಜಮಾ ಮಾಡ್ತೀನಿ ಅಂತ ತಗೊಂಡೋಗಿದ್ದಾಳೆ. ಹೆಂಡತಿಯ ಮಾತಿಗೆ ಗಂಡನು ಓಕೆ ಅಂತ ತಲೆ ಅಲ್ಲಾಡಿಸಿದ್ದಾನೆ. ಆದರೆ ಪರಮ ಪಾಪಿ ಹೆಂಡತಿ ಆ ಹತ್ತು ಲಕ್ಷ ರೂಗಳನ್ನ ತಗೊಂಡು ರಾತ್ರೋರಾತ್ರಿ ತನ್ನ ಬಾಯ್ ಫ್ರೆಂಡ್ ಜೊತೆಗೆ ಎಸ್ಕೇಪ್ ಆಗಿದ್ದಾಳೆ. ಇತ್ತ ಒಂದು ಕಿಡ್ನಿಯೂ ಇಲ್ಲ, ಹಣನೂ ಇಲ್ಲ, ಪತ್ನಿಯೂ ಇಲ್ಲದಂತಾಗಿ ಕಂಗಾಲಾಗಿದ್ದವನು ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಿದ್ದಾನೆ. ಕೆಲವು ದಿನಗಳ ನಂತರ ಗಂಡನಿಗೆ ತನ್ನ ಪತ್ನಿ ರವಿದಾಸ್ ಅನ್ನೋ ಒಬ್ಬ ವ್ಯಕ್ತಿಯೊಂದಿಗೆ ಬ್ಯಾರಕ್ಪುರದ ಸುಭಾಷ್ ಕಾಲೋನಿಯೊಂದರಲ್ಲಿ ವಾಸವಿರೋ ಮಾಹಿತಿ ಸಿಗುತ್ತೆ. ಕೂಡಲೇ ಅವನು ತನ್ನ ಕುಟುಂಬದವರನ್ನ ಕರ್ಕೊಂಡು ಅಲ್ಲಿಗೆ ಹೋಗಿದ್ದಾನೆ. ಆದರೆ ಹೆಂಡತಿ ಮನೆಗೆ ಬರೋದಿರಲಿ, ಹಣನೂ ಕೊಡದೆ ನಿನಗೆ ಡೈವರ್ಸ್ ನೋಟಿಸ್ ಕೊಡ್ತೀನಿ ಅಂತ ಹೇಳಿ ಹೆದರ್ಸಿ ಬೆದರಿಸಿ ಅಲ್ಲಿಂದ ಕಳಿಸಿದ್ದಾಳೆ. ಈಗ ಪ್ರಕರಣ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಇನ್ನು ಈ ಪ್ರಕರಣ ಅದ್ಯಾವ್ಯಾವ ತಿರುವು ಪಡೆದುಕೊಳ್ಳುತ್ತೋ ಕಾದ್ ನೋಡಬೇಕು. ಪ್ರಿಯ ವೀಕ್ಷಕರೇ, ಕರ್ನಾಟಕದಲ್ಲಿ ನಡೀತಿದೆ ಎನ್ನಲಾದ ಕಿಡ್ನಿ ಮಾರಾಟ ದಂಧೆಯ ವಿವರಗಳನ್ನು ಈ ಹಿಂದೆ ನಿಮ್ಮ ನೆಚ್ಚಿನ ಹಾಯ್ ಬೆಂಗಳೂರು ವಾರಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು. ಅಷ್ಟರಲ್ಲಿ ಈ ಸ್ಟೋರಿ ನೋಡಿ ನಿಜಕ್ಕೂ ಶಾಕ್ ಆಯಿತು. ದುಡ್ಡಿನ ವ್ಯಾಮೋಹಕ್ಕೆ ಪ್ರೀತಿಯ ಬಲೆಗೆ ಹೆಂಡತಿಯಾದವಳು ಈ ಮಟ್ಟಕ್ಕೂ ಇಳಿತಾಳ ಅನ್ನೋದೇ ದೊಡ್ಡ ದುರಂತ. ಪಾಪ ಹೆಂಡತಿಯನ್ನು ನಂಬಿದ ಆ ಗಂಡಸಿನ ಪಾಡೇನು ಅಲ್ವಾ? ವೀಕ್ಷಕರೇ, ನೆನಪಿರಲಿ, ಕಿಡ್ನಿ ಅಥವಾ ಅಂಗಾಂಗವನ್ನ ಮಾರೋ ಹಾಗಿಲ್ಲ, ಬರೀ ದಾನ ಮಾಡಬಹುದಷ್ಟೇ. ಅದು ನಿಮ್ಮ ರಕ್ತ ಸಂಬಂಧಿಗಳಿಗೆ ಮಾತ್ರ ಅಂತ ಕಾನೂನೊಂದಿದೆ. ಕಿಡ್ನಿ ಮಾರೋದು ಕೂಡ ಕಾನೂನಿನ ಪ್ರಕಾರ ಅಪರಾಧನೇ. ಕ್ರೂರ ಮನಸ್ಸಿನ ಪತ್ನಿಯ ಮೋಸದಾಟಕ್ಕೆ ಬಲಿಯಾಗಿದ್ದು ಮಾತ್ರ ಆ ಬಡಜೀವ.
ವೀಕ್ಷಕರೇ, ದುಡ್ಡಿನ ಆಸೆ ಏನೇನು ಮಾಡಿಸ್ಬಿಡುತ್ತೆ ಅಲ್ವಾ? ಇದು ಇವತ್ತಿನ ಸುದ್ದಿ. ಇನ್ನೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE YouTube channel ಹಾಗೂ ಅಚ್ಚರಿಯ ಸುದ್ದಿಗಳಿಗಾಗಿ ಹಾಯ್ ಬೆಂಗಳೂರು ವಾರಪತ್ರಿಕೆ ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಕೊಂಡು ಓದಿ ಹರಸಿ. ನಮಸ್ಕಾರ.